Nithya jeevanaಗೆ ಸ್ವಾಗತ. ನಮ್ B P L card ಇರೋರ್ಗೆ ತುಂಬಾ ಖುಷಿಯಾದಂತ ವಿಷಯ, ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬೇಕು. ಇವಾಗ ನಮ್ಮ B P L card ಇರೋರ್ಗೆ ಬಂಪರ್ ಬಹುಮಾನ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇವಾಗ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಕಡೆಯಿಂದ ಐದೈದು ಕೆಜಿ ರೇಷನ್ ಅಂದ್ರೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಆ ಹಂಗಾಗಿ ತುಂಬಾ ಜನಗಳು ಬಳಸ್ಕೊಳ್ಳೋಂಥವ್ರು ಬಳಸ್ಕೊಳ್ತಾರೆ. ಅದು ಯಾವಾಗೂನು ಹಂಗೇನೆ ಒಬ್ರಿಂದ ಹತ್ತು ಜನಕ್ಕೆ ಸಮಸ್ಯೆ ಆಗತ್ತೆ. ಆ ಇವಾಗ ಇದು ತುಂಬಾ ಕಾಳು ಸಂತೆನಲ್ಲಿ ವ್ಯಾಪಾರ ಮಾಡ್ದಂಗೆ ಆಯ್ತು. ಅದಕ್ಕೆ ಸರ್ಕಾರಕ್ಕೆ ಇದು ಗೊತ್ತಿದೆ. ಮತ್ತೆ ಮಾರೋರ್ನ, ಅಕ್ಕಿನ ಮಾರುವಂತ ಜನನ ಹಿಡಿದ್ರು ಸಹ ದಂಡಗಳು ಅದು ಇದು ಸುಮ್ನೆ ಅದೆಲ್ಲ ಬರೀ ಜನಕ್ಕೆ ಗೊಂದಲ ಆಗತ್ತೆ. ಬರೀ ಇದಕ್ಕೆ ಕಾರಣ, ಗೊಂದಲಕ್ಕೆ ಕಾರಣ ಅನ್ನೋದಕ್ಕೋಸ್ಕರ ಇವಾಗ ಕೇಂದ್ರ ಸರ್ಕಾರದಿಂದ ಕೊಡುವಂತ ಐದು ಕೆಜಿ ಅಕ್ಕಿನ ಹ್ಮ್ ಕೊಡ್ತಾರೆ. ಈಗ ಅವರು ತಗೊಳ್ಳೋದ್ರಲ್ಲೇನೆ ಇಪ್ಪತ್ತೈದು ರೂಪಾಯಿಗೇನೋ ತಗೊಳ್ತಾರೆ ಅಕ್ಕಿನ. ನಾ ಇಲ್ಲಿ ಎಲ್ಲಾರುನು ಕೊಡೋದು ಆ ಹತ್ತು ರೂಪಾಯಿಗೂ ಮಾರ್ತಾರೆ, ಹನ್ನೆರಡು ರೂಪಾಯಿಗೂ ಮಾರ್ತಾರೆ, ಹದಿನೈದು ರೂಪಾಯಿಗೂ ಮಾರ್ತಾರೆ. ಅಲ್ಲಲ್ಲಿ ಹೇಗೆ ಅವ್ರ ಹತ್ರ ತಗೊಳ್ತಾರೆ ಆ ತರ ರೀತಿನಲ್ಲಿ ಆ ಅಕ್ಕಿನ ತುಂಬಾ ಮಾರ್ಕೊಂತ ಇದ್ದಾರೆ ಜನಗಳು. ಹಂಗಾಗಿ ಅದು ಸರ್ಕಾರಕ್ಕೆ ಲಾಸು. ನಾವು ಯೋಚನೆ ಮಾಡಿ, ಯಾರೇ ಆಗ್ಲಿ ಅದನ್ನ ಅಕ್ಕಿ ಮಾರುವಂತವ್ರು ಯೋಚನೆ ಮಾಡಿ ನೋಡಿದ್ರೆ, ಈಗ ಹದಿನೈದು ರೂಪಾಯಿಗೆ ಇವ್ರು ಮಾರ್ಕಂದ್ರು ಸರ್ಕಾರಕ್ಕೆ ಹತ್ತು ರೂಪಾಯಿ ಲಾಸ್ ಆಗುತ್ತೆ. ಆ ತರ ಎಷ್ಟು ಕೋಟ್ಯಾಂತರ ರೂಪಾಯಿ ಲಾಸ್ ಆಗುತ್ತೆ ಸರ್ಕಾರಕ್ಕೆ. ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ ಇವಾಗ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಬರುವಂತ ಅಕ್ಕಿನ ನಮ್ ಜನಗಳಿಗೆ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ಬರುವಂತ ಐದು ಕೆಜಿ ಅಕ್ಕಿ ಬದಲಿಗೆ ಫಸ್ಟ್ ಎಲ್ಲ ಹಣನ ಕೊಟ್ರು. ಹಣ ಬೇಡ ನಮ್ಗೆ ರೇಷನ್ ಕೊಡ್ರಿ ಅಂತ ಕೆಲವ್ರು ಇದ್ ಮಾಡಿದ್ರು. ಇವಾಗ ತುಂಬಾ ಜನಗಳು ಅದ್ರ ಬದಲಿಗೆ ಬೇಳೆ ಆಗ್ಬೋದು, ಎಣ್ಣೆ ಆಗ್ಬೋದು, ಈ ತರ ಏನಾದ್ರು ಕೊಡ್ರಿ ಅಂತ ಅಂದ್ಬಿಟ್ಟು ತುಂಬಾ ಜನ ಆ ಕೆ ಜನದ ಅಭಿಪ್ರಾಯದಲ್ಲಿ ಕೇಳ್ಕೊಂಡಿದ್ದಾರೆ. ಹಂಗಾಗಿ ಇವಾಗ ಇಂದಿರಾ ಕಿಟ್ ಅಂತ ಅಂದ್ಬಿಟ್ಟು ಕೊಡೋದಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದು ಜುಲೈ ಅಂತ ಹೇಳಿದ್ದಾರೆ. ಜುಲೈಗೆ ಕೊಡ್ತಾರೋ ಆಗಸ್ಟ್ಗೆ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಮುಂದಕ್ಕೆ ಇಂದಿರಾ ಕಿಟ್ ಅಂತ ಅಂದ್ಬಿಟ್ಟು ಏಳು ವಸ್ತು ಇರ್ತಾವಂತೆ. ಅದ್ರಲ್ಲಿ ತೊಗರಿ ಬೇಳೆ, ಎಣ್ಣೆ, ಮತ್ತೆ ಹ್ಮ್ ಗೋಧಿ, ಆ ಉಪ್ಪು, ಆ ಸಕ್ಕರೆ, ಈ ತರ ಏಳು ಐಟಮ್ನ ಅದ್ರಲ್ಲಿ ಇಂದಿರಾ ಕಿಟ್ ಅಂತ ಅಂದ್ಬಿಟ್ಟು ಕಿಟ್ಟನ್ನ ಕೊಡ್ತಾರಂತೆ. ಅದ್ರಲ್ಲಿ ನಮ್ಗೆ ಐದು ಕೆಜಿ ಅಕ್ಕಿ ಕೊಡೋದಿಕ್ಕೆ ಆರ್ನೂರ ಎಂಬತ್ತು ರೂಪಾಯಿ ಏನೋ ಬೀಳ್ತಾ ಇತ್ತು, ಅದಕ್ಕಿಂತ ಕಡಿಮೆನೆ ಬರುತ್ತಂತೆ ಅವ್ರಿಗೆ. ಹಂಗಾಗಿ ಈ ಕಿಟ್ಟನ್ನ ಕೊಟ್ರೆ ಕಡಿಮೆ ದುಡ್ಡಿಂದು, ಕಡಿಮೆ ಜಾಸ್ತಿ ವಿಷಯ ಅಲ್ಲ. ಈಗ ಕಿಟ್ಟನ್ನ ಕೊಟ್ರೆ ಎಲ್ಲಾರುನು ಸಕ್ಕರೆ, ಬೇಳೆ, ಮತ್ತೆ ಎಣ್ಣೆ, ಉಪ್ಪು ಇಂಥವನ್ನೆಲ್ಲ ಮನೆಗ್ ಬಳಸ್ಕೊಳ್ತಾರೆ. ಅದಕ್ಕೆ ಏಳು ಐಟಮ್ ಅನ್ನ ಅದ್ರಲ್ಲಿ ಹಾಕ್ಬಿಟ್ಟು ಮಾಮೂಲು ಕೇಂದ್ರ ಸರ್ಕಾರದ ಐದ್ ಕೆಜಿ ಅಕ್ಕಿ, ಇನ್ನು ರಾಜ್ಯ ಸರ್ಕಾರದಿಂದ ಕೊಡ್ಬೇಕಾಗಿರುವಂತದನ್ನ ಈ ಇಂದಿರಾ ಕಿಟ್ಟಲ್ಲಿ ಕೊಡ್ತಾರಂತೆ. ಈ ಸಾಮಗ್ರಿಗಳೆಲ್ಲ ಮನೆಗೆ ಬಳಕೆ ಆಗುತ್ತೆ, ಎಲ್ಲೂನು ದುಂಡು ವೆಚ್ಚ ಆಗೋದಿಲ್ಲ. ಮತ್ತೆ ಜನಗಳಿಗೇನೆ ಈ ತರ ಒಬ್ರನ್ನ ಒಬ್ರು ಆಗದಿರೋರು ಇರ್ತಾರೆ, ಒಬ್ರನ್ನ ಒಬ್ರು ಹಿಡ್ಕೊಡ್ತಾರೆ, ಇದೆಲ್ಲ ಗೊಂದಲಮಯ ಆಗುತ್ತೆ, ಬರೀ ವೈರತ್ವಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೋಸ್ಕರ ಜನಗಳು ನಮ್ಮ ಜನಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಈ ಕಾಳಸಂತೆ ವ್ಯಾಪಾರನ ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರನೇ ಇನ್ ಮುಂದೆ ಇಂದಿರಾ ಕಿಟ್ ಅಂತ ಮುಂದಕ್ಕೆ ಯಾವ್ದ್ಯಾವ್ದು ಪಕ್ಷ ಬರುತ್ತೆ ಆ ತರ ಏನಾದ್ರು ಹೆಸರುಗಳನ್ನ ಚೇಂಜ್ ಮಾಡ್ಕೊಳ್ತಾರ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಇಂದಿರಾ ಕಿಟ್ ಅಂತ ಅಂದ್ಬಿಟ್ಟು ಅದು ಏಳು ಸಾಮಗ್ರಿಗಳನ್ನ ಸೇರಿಸ್ಬಿಟ್ಟು ಒಂದು ಬ್ಯಾಗ್ನ ಪ್ರತಿ ಒಂದು B P L card ಅವ್ರಿಗೆ ಕೊಡ್ತಾ ಇನ್ನು ಮೇಲೆ ಕೊಡ್ತಾರಂತೆ. ಐದೇ ಕೆಜಿ ಅಕ್ಕಿನ ಕೊಡೋದು ಹಂಗಂತ ಅಂದ್ಬಿಟ್ಟು ಆ, ರಾಜ್ಯ ಸರ್ಕಾರ ಮಾಹಿತಿನ ಕೊಟ್ಟಿದೆ. ಹಂಗಾಗಿ ನಾನು ಇದನ್ನ ನಮ್ ಜನಕ್ಕೆ ಹೇಳ್ತೀನಿ. ಕೆಲವರು ಮಾರ್ಕೊಬಿಡ್ತೇವೆ, ಬರೋ ತಿಂಗಳು ಬರುತ್ತೆ ಬರೋ ತಿಂಗಳು ಬರುತ್ತೆ ಅಂದ್ಬಿಟ್ಟು ಅಕ್ಕಿ ಎಲ್ಲ ಮಾರ್ಕೊಳ್ತಾರಲ್ಲ, ಅಂತ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ ನಾನು, ಇನ್ಮೇಲೆ ಕಡಿಮೆ ಅಂತ ಅಕ್ಕಿ ಕೊಡೋದು. ಆ ಅದಕ್ಕೆ ನಾನು ಇದನ್ನ ಇದ್ ಮಾಡಿ ವಿಡಿಯೋ ಮಾಡಿದೀನಿ. ಮತ್ತೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.